ಬಿದಿರು ಕೇಳಿಸ್ಕೊಳ್ಳಿ, ಅರಮನೆ ಇದ್ರು ನೆರ್ಮನೆಯವರು ಇರ್ಬೇಕಂತೆ. ಅಕ್ಕಪಕ್ಕದ ಮನೆಯವ್ರ ಜೊತೆನಲ್ಲಿ ಬಾಂಧವ್ಯ ಚೆನ್ನಾಗಿ ಇಟ್ಕೋಬೇಕಂತೆ. ನೆನ್ಪಿಟ್ಕೊಳ್ಳಿ, ಇದು ನಾನು ಹೇಳ್ತಾ ಇರೋ ಮಾತಲ್ಲ, ದೊಡ್ಡವ್ರು ಹೇಳೋ ಮಾತು. ನೀವು ಎಷ್ಟೇ ಕೋಟಿ ಸಂಪಾದನೆ ಮಾಡಿರಿ, ನೆರ್ಮನೆಯವ್ರು ಯಾರಾದ್ರೂ ಒಬ್ರು ಸಹಾಯಕ್ಕೆ ಬೇಕು. ಯಾಕೆಂದ್ರೆ ಏನಾದ್ರೂ ಕಷ್ಟ ಅಂದಾಗ ನೆರ್ಮನೆಯವರೇ ಓಡ್ ಬರೋರು. ನಮ್ಮ ನೆಂಟರು ದೂರದಲ್ಲಿ, ಬೆಂಗಳೂರಲ್ಲಿ, ಅಮೆರಿಕದಲ್ಲಿರೋರು ಯಾರು ಓಡ್ ಬರೋದಿಲ್ಲ. ಅದಕ್ಕೆ ಒಂದಷ್ಟು ನೆರ್ಮನೆಯವ್ರಿಗೆ ಸಹಾಯ ಮಾಡೋಣ, ಪರಸ್ಪರ ಹಂಚ್ಕೊಳ್ಳೋಣ, ಪ್ರೀತಿಯನ್ನು ಹಂಚ್ಕೊಳ್ಳೋಣ, ಪರಸ್ಪರ ಏನಾದ್ರೂ ತಿನ್ನೋದಿದ್ರೆ ಹಂಚ್ಕೊಂಡು ತಿನ್ನೋಣ. ಅವ್ರ ಮನೆ ಕಷ್ಟಕ್ಕೆ ನಾವಾಗೋಣ, ನಮ್ಮ ಮನೆ ಕಷ್ಟಕ್ಕೆ ಅವರಾಗೋಣ, ಅವರಾಗ್ಲಿ. ಇದು ನಿಜವಾದ ಪರಸ್ಪರ ಸ್ನೇಹ ವಿಶ್ವಾಸ ಅಂದ್ರೆ. ಈಗ ಹೆಂಗಾಗೋಗದೆ ಅಂದ್ರೆ, ಮನುಷ್ಯ ಈ ಜೈಲ್ನು ಹಂಗ್ ಮಾಡ್ಕೊಳ್ಳೋದಿಲ್ಲ, ಹಂಗ್ ಮಾಡ್ಕೊಬಿಡ್ತಾನೆ ಜೈಲ. ಮನೆಯ ಸುತ್ತ ಕಾಂಪೌಂಡು, ಮಧ್ಯದಲ್ಲಿ ಒಂದು ಗ್ರಿಲ್ಸ್ ಹಾಕಬಿಡೋದು, ಅಟ್ಟಿ ಒಳಗೆ ಯಾರು ಬರುವಂಗಿಲ್ಲ, ಎಲ್ಲ ಹೊರಗಡೆ ನಿಲ್ಸಿ ಮಾತಾಡ್ ಕಳ್ಸೋದೆ. ಯಾರಾದ್ರೂ ನೆಂಟರು ಬಂದ್ರೆ, ಇಷ್ಟೊತ್ತಲ್ಲಿ ಬಂದಿದ್ದೀರಿ, ಊಟ ಮಾಡ್ಕೊಂಡೇ ಬಂದಿದ್ದೀರೇನೋ, ನಾವು ಒಂಚೂರು ಎಲ್ಲೋ ಒಂಚೂರು ಪೇಟೆ ಕಡೆ ಹೊಂಟಿದ್ದೋ, ನೀವು ಇದ್ದಿದ್ರೆ ನೀವು ಬತ್ತೀನಿ ಅಂತ ಮೊದ್ಲೇ ಫೋನ್ ಮಾಡಿದ್ರೆ ಇರುವು ನಾವು, ಇಲ್ಲ ಅಂದ್ರೆ ಈಗ ಹೊಂಟ್ಬಿಡ್ತಿದ್ವಲ್ಲ ಅಂತ ಅಂದ್ರೆ ಪಾಪ ಅವನೇನ್ ಮಾಡೋನು, ಎದ್ದು ಹೊಂಟೋಗೋದು. ಅವತ್ತಿನ ಕಾಲದಲ್ಲಿ ನೆಂಟರು ಬಂದ್ರೆ ಖುಷಿ, ಮನೆ ಬಾಗಿಲಿಗೆ ಬಂತಿದ್ದಂಗೆನೆ ಬಚ್ಚಂಬಲ್ ನೀರ್ ತಗೋ ಕೊಟ್ಟು ಕೈ ಕಾಲು ತೊಳಿಸಿ, ಅವ್ರಿಗೆ ಟವಲ್ ಕೊಟ್ಟು ಮುಖ ಒರೆಸಿ ಚಾಪೆ ಹಾಸಿ ಕೂರ್ಸಿ ತೊಪ್ಪೆ ನೆಲದ ಮೇಲೆ ಗೌರವಯುತವಾಗಿ ಮಾತಾಡಿಸ್ತಿದ್ರು. ಹೆಂಗಿದ್ದವ್ರು ಮನೇಲಿ, ಏನ್ ಚೆನ್ನಾಗಿದ್ದಾರ, ಮಕ್ಳೇನ್ ಓದ್ತಾ ಇದ್ದರು, ಏನ್ ಸಮಸ್ಯೆ, ಏನಮ್ಮ ಚೆನ್ನಾಗಿದ್ದಾರಿಯಾ ಅಂತ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಅವತ್ತು ನೋಡಿ ಬಾಂಧವ್ಯ ಎಷ್ಟ್ ಚೆನ್ನಾಗಿತ್ತು ನೋಡಿ. ಇವತ್ತು ಹಂಗಿಲ್ಲ, ಒಂದ್ ಫೋನಲ್ಲಿ ಮೆಸೇಜ್ ಹಾಕ್ಬಿಡೋದು, ಇಂಥ ದಿನ ತಿಥಿ ಅದೇ ಅಥವಾ ನಿರ್ವಿ ಅದೇ, ಇಂಥ ದಿನ ಮದುವೆ ಅದೇ, ಫ್ರೀ ಆಗಿದ್ರೆ ಬನ್ನಿ, ಇಲ್ಲಾಂದ್ರೆ ಪಾಪ ನಿಮ್ ಕೆಲ್ಸಕ್ಕೆ ನಾವ್ಯಾಕೆ ಅಡೆತಡೆ ಮಾಡುವ, ಇನ್ನೊಂದ್ ದಿನ ಬಂದ್ರೆ ಆಯ್ತದೆ ಅಂತ ಮೆಸೇಜ್ ಹಾಕ್ಬಿಡ್ತಾರೆ. ಸಂಬಂಧ ಎಲ್ಲಿ ಉಳ್ಕೊಳ್ತವೆ? ಇಲ್ಲಿ ನಮ್ಮ ಶಿಶುನಾಳ್ ಶರೀಫರು ಹೇಳ್ತಾರೆ, ಬಿದಿರಿನ ಮಹತ್ವವನ್ನು ಹೇಳ್ತಾರೆ ನೋಡಿ. ಎಷ್ಟೋ ಜನ ಬಿದಿರು ಅಂತ ಅಂದ್ರೆ ಇದೇ ಏನೊಂದ್ ಮರ ಆಯ್ತದೆ, ಒಂದ್ ಕುಕ್ಕೆ ಆಯ್ತದೆ ಅಂತ ಅನ್ಕೊಂಡವ್ರು ಅಷ್ಟೇ. ಆದ್ರೆ ಬಿದಿರು ಮಗು ಹುಟ್ಟುತ್ತಾವಿಂದ ಹಿಡಿದು, ಒಬ್ಬ ಮನುಷ್ಯ ಹುಟ್ಟುದಾವಿಂದ ಹಿಡಿದು ಸಾಯೋ ತನಕ, ಅವನು ಮಣ್ಣಿಗೆ ಹೋಗೋ ತನಕ ಬಿದಿರು ಬೇಕೇ ಬೇಕು ಅಂತ. ಅದಕ್ಕೆ ಹೇಳೋದು, ಯಾವುದೇ ವಸ್ತು ಆಗ್ಲಿ ಅದು ನಮಗೆ ಅವಶ್ಯಕತೆ ಇದ್ದೇ, ಯಾವುದನ್ನು ಕಳ್ಕೋಬೇಡಿ. ಒಂದು ಹುಲ್ಕಡ್ಡಿನೂ ಕೂಡ ಸಹಾಯಕ್ಕೆ ಬೇಕಾಗ್ತದೆ. ಯಾರನ್ನು ದ್ವೇಷಿಸಬೇಡಿ, ಯಾರನ್ನು ದೂರ ಮಾಡ್ಕೊಳ್ಬೇಡಿ. ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಬಿದಿರಾದೆ, ತಾಯಂದಿರ ಕೈಯೊಳಗೆ ಕೇರುವ ಮರವಾದೆ, ನೀನ್ಯಾರಿಗಲ್ಲದವಳು ಓ ಬಿದಿರು, ನೀನ್ಯಾರಿಗಲ್ಲದವಳು.
ನೀನ್ಯಾರಿಗಲ್ಲಾದವಳು ಓ ಬಿದಿರು, ನೀನ್ಯಾರಿಗಲ್ಲಾದವಳು. ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಬಿದಿರಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಬಿದಿರಾದೆ, ತಾಯಂದಿರ ಕೈಯೊಳಗೆ, ತಾಯಂದಿರ ಕೈಯೊಳಗೆ ಏರುವ ಮೊರವಾದೆ, ನೀನ್ಯಾರಿಗಲ್ಲಾದವಳು ಓ ಬಿದಿರು, ನೀನ್ಯಾರಿಗಲ್ಲಾದವಳು. ತಿಪ್ಪೆಯ ತಳಗಿದ್ದೆ ಆ ಬಿದಿರೋ ತಿಪ್ಪೆಯ ತಳಗಿದ್ದೆ ಅದರುದ್ದ ಬೆಳೆದಿದ್ದೆ, ತಿಪ್ಪೆಯ ತಳಗಿದ್ದೆ ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನಿಗೆ, ಸಿದ್ದರಾಮೇಶ್ವರನಿಗೆ ನಂದಿಯ ಕಂಬವಾದ, ನೀನ್ಯಾರಿಗಲ್ಲಾದವಳು ಓ ಬಿದಿರು, ನೀನ್ಯಾರಿಗಲ್ಲಾದವಳು. ರಂಗನಿಗೆ ಕೊಳಲಾದೆ ಬಿದಿರೋ ಬಿದಿರೋ ರಂಗನಿಗೆ ಕೊಳಲಾದೆ ಕಂದನಿಗೆ ತೊಟ್ಟಿಲಾದೆ, ರಂಗನಿಗೆ ಕೊಳಲಾದೆ ಕಂದನಿಗೆ ತೊಟ್ಟಿಲಾದೆ, ದೊಡ್ಡ ದೊಡ್ಡ ಮಠದೊಳಗೆ, ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯ ಬುತ್ತಿಯಾದೆ, ನೀನ್ಯಾರಿಗಲ್ಲಾದವಳು ಓ ಬಿದಿರು, ನೀನ್ಯಾರಿಗಲ್ಲಾದವಳು.
ಬಿಲ್ಪತ್ರೆ ಬುಟ್ಟಿಯಾದೆ ಗಂಡಿಗೆ ಬಾಸಿಂಗವಾದೆ, ಬಿಲ್ಪತ್ರೆ ಬುಟ್ಟಿಯಾದೆ ಗಂಡಿಗೆ ಬಾಸಿಂಗವಾದೆ, ತಾಯಂದಿರ ಕೈಯೊಳಗೆ, ತಾಯಂದಿರ ಕೈಯೊಳಗೆ ಮುತ್ತೈದೆ ಮೊರವಾದೆ, ನೀನ್ಯಾರಿಗಲ್ಲಾದವಳು ಗೋಪಿದಿರು, ನೀನ್ಯಾರಿಗಲ್ಲಾದವಳು. ಕಾಳುಗಳ ಕೂಡಿಡಲು ಕಟ್ಟಿದ ಕಣಜವಾದೆ, ಕಾಳುಗಳ ಕೂಡಿಡಲು ಕಟ್ಟಿದ ಕಣಜವಾದೆ, ಹತ್ತುವವಗೆ ಏಣಿಯಾದೆ, ಹತ್ತುವವಗೆ ಏಣಿಯಾದೆ, ಸತ್ತೋರ್ಗೆ ಚಚ್ಚವಾದೆ, ನೀನಾರಿಗಲ್ಲಾದವಳು ಗೋಪಿದಿರು, ನೀನಾರಿಗಲ್ಲಾದವಳು. ದೇಶದೊಳು ಶಿಶುನಾಳ ಏ ದೇಶದೊಳು ಶಿಶುನಾಳ ಈಶಾನ ಮಠದೊಳಗೆ, ದೇಶದೊಳು ಶಿಶುನಾಳ ಈಶಾನ ಮಠದೊಳಗೆ, ಸಾಧುಗಳ ಕೈಯೊಳಗೆ, ಸಾಧುಗಳ ಕೈಯೊಳಗೆ ಏಕತಾರಿಗಳವಾದ ನೀನ್ಯಾರಿಗಲ್ಲಾದವಳು ಗೋಪಿದಿರು, ನೀನ್ಯಾರಿಗಲ್ಲಾದವಳು ಗೋಪಿದಿರು, ನೀನ್ಯಾರಿಗಲ್ಲಾದವಳು.
ರಮಾರಮಣ ಗೋವಿಂದ. ಬಾಯಿಗೆ ಸಕ್ಕರೆ ಹಾಕೋರ ನನ್ ಬಾ ಮಾತ್ಗಾರ ಹೊಸ ಬೆಲೆ ಕೊಟ್ಟು ಗೋವಿಂದ ಅಂದ್ರವ. ಏನ ನಿನ್ನಂತೆ ಸುಮ್ ನೀನ್ ಹೆಂಗ್ ಸರ್ ನೀನು ಮತ್ ಸುಮ್ ಕೂತ್ಕೊಂಬಂತೆ. ನಾನ್ ನಮ್ಮ ಮೌದಿರ್ ಕೇಳ್ಕೊತಾವ್ನಿ. ಯಾಕೆಂದ್ರೆ ಇವತ್ತೇನಾರ ಗೋವಿಂದ ಅನ್ಲಿಲ್ಲ ಅಂದ್ರೆ ಮುಂದೊಂದ್ ದಿನ ಈಗ ಲಕ್ಷ್ಮಣ್ ಗೌಡ್ರಂಗೆ ಮ್ಯಾಕ್ ಹೋದಾಗ ಯಮಧರ್ಮರಾಯ ಕುಂಬಿ ಪಾಕ ಅಂತ ಕಾಯಿಸ್ಕೊಂಡ್ ಮಡಿಕ ಕೂತಿದ್ದಾನಂತೆ. ಕುಂಬಿ ಪಾಕ ಅಂದ್ರೆ ಕುದಿಯೋ ಎಣ್ಣೆ, ಸನ್ಪೀರು ಎಣ್ಣೆಯ ಕೊಬ್ಬರಿಕೆ ತುಂಬ ಬಿಟ್ಕೊಂಡು ಕೆಳಗ್ ಬೆಂಕಿ ಹಾಕೊಂಡು ಕೊತ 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 ಅಂತ ಕುದಿಸ್ಕ ಕೂತಿದ್ದಾನಂತೆ. ಯಾರು ಗೋವಿಂದ ಅಂದೇನೆ ಬಂದವ್ರೆ ಅವ್ರ ಗಂಟ್ಲೊಳಗೆ ಕಿಕ್ಲವ್ ಹಾಕಿ ಅಜ್ಜಿ ಅಜ್ಜಿ ಎಸ್ಬಿಟ್ಟನಂತೆ ಹಂಗಿ. ಈಗ್ಲೇ ಕಜ್ಜಾಯ ಸುಡೋಗ ಒಂದ್ ತೊಟ್ಟೆಣ್ಣೆ ತೊಡೆ ಮೇಲೆ ಬಿದ್ರೆ ಜೀವ ಹೋದಂಗ ಆಯ್ತದೆ. ಅಲ್ಲೋಗಿ ಯಾಕೆ ಅಜ್ಜಿಸ್ಕೋಬೇಕು? ಗೋವಿಂದ ಅಂದ್ಬಿಡಿ ನೋಡಮ್ಮ ಏನಾದದು. ಲಕ್ಷ್ಮೀ ರಮಣ ಗೋವಿಂದ. ಆ ನೋಡ್ದ, ಅದೇ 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 ಬೈಕೆ ಎದುರಿಸಿದ್ನಲ್ಲ ಉಸಿ ಆಗ ಭಯ ಉಟ್ಕತ್ತು. ಈಗೆಲ್ಲ ಎದುರ್ಸಕ್ ಮಡಿಕ ನಿಮ್ ದೇವ್ರ ನಾವು ಒಳ್ಳೇದ್ ಮಾಡುವಂತಲ್ಲ, ಎದುರ್ಸಕ್ಕೆ ದೇವ್ರು ಕಣ್ ಕಿತ್ತಾಕ್ಬಿಡ್ತಾನೆ, ದೇವ್ರು ಕಾಲ್ ಮುರಿದಾಕ್ಬಿಡ್ತಾನೆ ಅಂತ. ಹಂಗಾದ್ರೆ ಅವನೇ ಯಾವ ದೇವ್ರು? ಕಣ್ ಕಿತ್ತಾಕೋದು ಕಾಲ್ ಮುರಿದಾಕೋದಾದ್ರೆ ಒಳ್ಳೇದ್ ಮಾಡೋವನೇ ದೇವ್ರು ಅಲ್ವಾ? ಕೇಳಿಸ್ಕೊಳ್ಳಿ ಈ ಕಡೆಗೆ, ಯಾಕೆಂದ್ರೆ ಅದೇನ್ ಮಾತಾಡ್ಬಿಡಿ ಆಯ್ತಾ? ಯಾಕೆಂದ್ರೆ ಇಂಥ ಜಾನಪದವನ್ನ ಕೇಳಿದ್ರೆ ಮನಸ್ಸಿಗೆ ಆನಂದ ಆಗ್ತದೆ, ಉಲ್ಲಾಸ ಆಗ್ತದೆ. ಧಾರಾವಾಹಿಗಳನ್ನ ಎಷ್ಟೇ ನೋಡಿ ನೀವು, ಮನಸ್ಸಿಗೆ ನೋವೇ ವಿನಃ ಅದರ ಸಂತೋಷ ಯಾವುದು ಬರೋದಿಲ್ಲ, ಮನಸ್ಸಿಗೆ ನೆಮ್ಮದಿ ಯಾವುದು ಸಿಗುದಿಲ್ಲ. ಯಾಕೆಂದ್ರೆ ಯಾವ ಧಾರಾವಾಹಿಗಳೆಲ್ಲ ನೋಡು, ಕೊಲೆ ಮಾಡೋದು ಹೆಂಗೆ, ಸಾಯಿಸೋದು ಹೆಂಗೆ, ಹಾವು ಬಿಡೋದು ಹೆಂಗೆ, ಅವಳನ್ನ ಮಣ್ಣಲ್ಲಿ ಊತಾಕೋದು ಹೆಂಗೆ, ಇವೆಲ್ಲ ಅವೇ ಮಾಡ್ಕೊಂಡು ಹೋಯ್ತಾರ ಅವರು. ಆದ್ರೆ ಇಲ್ಲಿ ಜಾನಪದ ಅಂತಕ್ಕಂಥದ್ದು ತಿಳುವಳಿಕೆ ಹೇಳುವಂಥದ್ದು. ನೋಡಿ, ಹಿಂದಿನ ಕಾಲದಲ್ಲಿ ಯಾರು ಬೀಸು ಕಲ್ಲು ಕೊಟ್ಬಿಟ್ರೆ ಆ ತಾಯಿ ಆಶೀರ್ವಾದ ಮಾಡ್ತಿದ್ಲಂತೆ. ಹೆಂಗೆ? ಕಲ್ಲು ಕೊಟ್ಟವಾಗಿ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯುವಂತ ಸೊಸೆ ಬರಲಿ. ನೋಡಿ ಎಷ್ಟು ಚಂದಾಗಿದೆ ಅದು. ಅಂದ್ರೆ ಕಲ್ಲು ಕೊಟ್ಟವಾಗೆ ನನಗೆ ರಾಗಿ ಬೀಸ ಕಲ್ಲು ಕೊಟ್ಟಿದೆ ತಾಯಿ, ನಿನ್ ಮಗ ಪಲ್ಲಕ್ಕಿ ಮೇಲೆ ಎಲ್ಲಾ ಭಾಗ್ಯ ಬರಲಿ, ನಿನಗೆ ಎಲ್ಲಾ ಭಾಗ್ಯ ಬರಲಿ, ಎಲ್ಲ ಒಳ್ಳೇದಾಗುವಂತ ಶುಭ ಭಾಗ್ಯಗಳೆಲ್ಲ ಬರಲಿ. ಪಲ್ಲಕ್ಕಿ ಮೇಲೆ ಮಗ ಬರಲಿ ಅಂದ್ರೆ ರಾಜನಂಗೆ ನಿನ್ ಮಗ ಬರ್ಬೇಕು, ಪಲ್ಲಕ್ಕಿ ಹೊತ್ಕೊಂಡ್ ಬರ್ತಾರಲ್ಲ ಹಂಗೆ. ಪಲ್ಲಕ್ಕಿ ಬರಲಿ ಆ ಮನೆಗೆ, ಮಲ್ಲಿಗೆ ಮುಡಿಯುವಂತ ಸೊಸೆ ಬರಲಿ ಅಂದ್ರೆ ನಿತ್ಯ ಮುತ್ತೈದೆ ಆಗಿರುವಂತ ಸೊಸೆ ನಿಮ್ ಮನೆಗೆ ಬರ್ಲಿ ಕಣವ ಅಂತ ಆಶೀರ್ವಾದ ಮಾಡ್ತೀವಿ ಅವತ್ತಿನ ಕಾಲದಲ್ಲಿ. ಈಗಿನ ಅತ್ತೆ ಸೊಸೆರವ್ರು ಹೆಂಗವ್ರು ನೋಡ್ಬೇಕು, ಅದೇನ್ ಅತ್ತೆಗೆ ನೋಡ್ತಾ ಇದ್ದಾರೋ, ಅಯ್ಯೋ ರಾಮ, ಓ ಅದೇನ್ ಮೇಲ್ ಕೈ ತೋರಿಸ್ತಾ ಎದೋಗೋ.
ನಾನು ಇಲ್ಲಿ ಬಡ್ಕತಾವನಿ, ಅತ್ತೆಗೆ ನೋಡ್ತಾರಲ್ಲ, ಅಲ್ಲಿ ಕಬಾಬ್ ಮ್ಯಾಲ್ ಬೇಯಿಸ್ತಾ ಇದಾರೆ ಏನೋ ಕಣಯ್ಯ. ಈಗಿನ ಸೊಸೆದಿರೋರು ಅತ್ತೆದಿರು ಹೆಂಗವ್ರೆ ಅಂದ್ರೆ, ಮೊನ್ನೆ ದಿನ ಮೈಸೂರಲ್ಲಿ ಒಂದರಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದೆ, ಸಣ್ಣದಾಗಿ ಮಳೆ ಬರ್ತಾ ಇತ್ತು, ಸಾಮಾನ್ಯ ಎಲ್ಲ ನೆಂದೋಗ್ಬಿಟ್ಟಿತ್ತು. ಒಂದ್ ಅಜ್ಜಿ ರೇಷ್ಮೆ ಸೀರೆ ಉಟ್ಕೊ ಬಂದ್ಲು. ನಮ್ಮ ಅವನಂಗೆ ನೋಡಿ, ಈ ತರದವ್ರು ಅವನಂಗೆ ರೇಷ್ಮೆ ಸೀರೆ ಉಟ್ಕೊ ಬಂದ್ಲು. 80 ವರ್ಷ ಇರ್ಬೇಕು ಅವಳಿಗೆ. ರೇಷ್ಮೆ ಸೀರೆ ಉಟ್ಕೊ ಬಂದ್ಲಲ್ಲ, ಪಕ್ಕದಲ್ಲಿ ಹಿಂಗೆ ಸುಂದರವಾಗಿರೋ ಹೆಣ್ಮಗಳು ಚೂಡಿದಾರ ಹಾಕೊಂಡ್ ಬಂದ್ಲು. ಆಗ್ತಾನೆ ಮದುವೆ ಆಗಿರ್ಬೇಕು ಅಂತ ಕಾಣಿಸ್ತದೆ. ಅವ ಅಮ್ಮ ಏನ್ ಮಾಡಿದ್ಲು, ಬಂದು ಆ ಕುರ್ಚಿ ಮೇಲೆ ಕೂತ್ಕೊತಾ ಇದ್ಲು. ಕುರ್ಚಿ ಮೊದ್ಲೇ ತ್ಯಾವ ಕೂತವೆ, ಕೊಳಿ ಆಗ್ಬಿಟ್ಟದೆ. ಅದಕ್ಕೆ ಆ ಹುಡುಗಿ ಅಂದ್ಲು, ಕೂತ್ಕೋಬೇಡ ಸುಮ್ನಿರು ಅಂದ್ಬಿಟ್ಟು ಅವಳು ವೇಲ್ ತೆಗೆದ್ಬಿಟ್ಟು ಆ ಕುರ್ಚಿ ಎಲ್ಲ ಒರೆಸಿ ಚೆನ್ನಾಗಿ ಆಮೇಲೆ ಆ ಅಮ್ಮನ ಕುಂಡ್ರಿಸಿದ್ಲು. ನಾನಂದಿ, ಅವ್ವ ಯಾರು ನಿನ್ ಮಗಳವ್ವ ಅಂದೆ. ಇಲ್ಲ ಕನ್ಪುಟ್ ಸಮಣ, ನನ್ ಸೊಸೆ ಅಂದ್ಲು. ಆಹಾ, ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ತುಂಬ್ಕೊ ಬಂದ್ಬಿಟ್ಟು, ಇಂಥ ಕಲಿಗಾಲದಲ್ಲಿ ಇಂಥ ಸೊಸೆ ಅವಳಲ್ವ, ಎಷ್ಟು ದೇವ್ರಿಗೆ ಹೂ ಹಾಕಿದ್ದು ತಾಯಿ ನೀನ್ ಇಂಥ ಸೊಸೆ ಪಡಿಕೆ, ನಿನ್ನ ಸೀರೆ ಕೊಳೆಯಾಯ್ತದೆ ಅಂತ ಕುರ್ಚಿ ಒರೆಸ್ಬಿಟ್ಟು ಕುಂಡ್ರಸವಳಲ್ಲ, ಎಂತ ಪುಣ್ಯ ಮಾಡಿದ್ದೆ ಅಂದೆ. ಅದಕ್ಕೆ ಅವಮ್ಮ ಅಂದ್ಲು, ಪುಡ್ಸಮಣ್ಣ ಮಾನವ ಕತೆ ಮಾಡ್ಬಿಟ್ಟು ದುಡ್ಡಿಸ್ಕೊ ಅಟ್ಕೊ ಹೋಗು ಅಂದ್ಲು. ಯಾಕವ್ವ ಅಂದೆ. ನನ್ ಕಷ್ಟ ನಿನಗ್ ಗೊತ್ತಾ ಅಂದ್ಲು. ನಿನಗೇನವ್ವ ಕಷ್ಟ ಅಂದೆ. ಅವಳೇನ್ ನನ್ ಮೇಲೆ ಪ್ರೀತಿಗೆ ಒರ್ಸಿದಳ ಕುರ್ಚಿ ಅವಳು, ನ್ಯಾತ್ಕವ್ವ ಅಂದೆ. ಅಯ್ಯೋ ಮರ್ತ್ಕಂದ್ ಅವಳು ಸೀರೆ ಉಟ್ಕೊ ಬಂದ್ಬಿಟ್ಟಿನ ಕಣಪ್ಪ, ಕೊಳೆ ಐತಿ ಅಂತ ಒರ್ಸ್ಬಿಟ್ಕೊಂಡ್ರು ಸವಳೆ ಅಂದ. ಇವತ್ತಿನ ಅತ್ತೆ ಸೊಸೆರು ಹಿಂಗೆ. ಹಿಂದಿನ ಕಾಲದಲ್ಲಿ ನೋಡಿ, ತಾಯಿಯನ್ನ ನೋಡಿ ಮಕ್ಕಳು ಅನುಸರಿಸ್ತಿದ್ರು, ಅತ್ತೆಯನ್ನ ನೋಡಿ ಮಕ್ಕಳು ಸೊಸೆದಿರು ಅನುಸರಿಸ್ತಾ ಇದ್ರು. ಅತ್ತೆ ಎದ್ದು ಬೆಳಗಿನ ಜಾವ 5 ಗಂಟೆಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು, ಅವತ್ತಿನ ಕಾಲ ಹೇಳ್ತಾ ಇರೋದು ನಾನು, ಧರ್ಮಗಾಲ, ಮನೆ ಮುಂದ್ಗಡೆ ಕಸ ಗುಡಿಸಿ ರಂಗೋಲಿ ಹಾಕಿ ಕಾಸಗಲ ಕುಂಕುಮ ಇಟ್ಕೊಂಡು ಗಂಧದ ಕಡ್ಡಿ ಹಚ್ಚಿದ್ರೆ ಆ ಸೊಸೆದಿರು ನೋಡಿ ನಮ್ಮ ಅತ್ತೆ ಹಿಂಗ್ ಮಾಡ್ತಾಳಲ್ಲ ಅಂತ ಮಾರನೇ ದಿನಕ್ಕೆ ಅವರು ಹಂಗೆ ಮಾಡ್ತಿದ್ರು. ಅವತ್ತೇನಾರು ಆ ಅತ್ತೆ ಮುಖವ ನೋಡ್ಕೊಂಡು ಹೋದ್ರೆ ಎಲ್ಲಾರು ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ ನಿಜವಾಗ್ಲೂ ಎಲ್ಲ ಕೆಲಸ ಒಳ್ಳೇದಾಗ್ತಿದ್ವು. ಸಾಕ್ಷಾತ್ ಮಹಾಲಕ್ಷ್ಮಿ ನೋಡ್ಕೊಂಡು ಹೋದಂಗೆ ಆಯ್ತಿತ್ತು ಆಗ, ಆಗಿನ ಕಾಲದಲ್ಲಿ. ಈಗ್ಲೂ ಅವರೇ ನಿಮ್ ಕಡೆಕಲ್ಲ ನಮ್ ಕಡೆಗೆ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ. ಕಟಬಾಯ್ಜಲ್ಲಿ ಹರಿತಾ ಇದ್ರು ನೋಡ್ಕೊಂಡಿರುದಿಲ್ಲ. ಹಣೆ ಬಟ್ಟು ಈ ಸೈಡಲ್ಲಿ ಕೂತಿರ್ತದೆ, ತಲೆಯ ಕೆದರ್ಬಿಟ್ಟು ಒಂದ್ ಮೋಟ್ ಬಾರ್ಲಿ ಹಿಡ್ಕೊ ಬರ್ತಾರೆ 9 ಗಂಟೆಲಿ. ಅವ್ರು ನೋಡಿದ್ರೆ ಏಳೂರು ಗಾಳ್ ಮೆಟ್ಕತ್ತವೆ, ಸಣ್ಣ ಮಕ್ಕಳು ನೋಡಿದ್ರೆ ಕಿಟಾರಂಗ್ ಕಿರ್ಚ್ಕೊಬಿಡ್ತವೆ. ಅದಕ್ಕೆ ನಾನೇನ್ ಮಾಡ್ತೀನೋ ನನ್ನ ಮಗ ಕಲಿತಾನೆ, ನಾವೇನ್ ಮಾಡ್ತೀವೋ ಮಕ್ಕಳು ಕಲಿತವೆ. ಅವ್ವ ಇವತ್ತಿನ ಕಾಲದಲ್ಲಿ ಹೆಂಗಾಗಿದೆ, ಅವತ್ತಿನ ಕಾಲದಲ್ಲಿ 7 ಗಂಟೆಗೆ ಮುದ್ದೆ ಉಂಡ್ಬಿಟ್ಟು, ಏಯ್ ಬೇಗ ಮನಿಕಳಿ, ಬೆಳಗ್ಗೆ 6 ಗಂಟೆಗೆ ಎದ್ದು ಹೇಳ್ಬೇಕು, ಕಣದಲ್ಲಿ ರಾಗಿ ಅದೇ, ಭತ್ತ ಅದೇ, ನೀನ್ ಸ್ಕೂಲ್ಗೆ ಹೋಗ್ಬೇಕು, ಮನಿಕೊಂದ್ ಮಲಗಿಸ್ತಿದ್ರು ಆಗ. ಈಗ ಐಕಳನ್ನ ಬೇಗ ಮಲಗಿಸ್ತಾರೆ ಒಳ್ಳೆ ಕೆಲ್ಸಕ್ಕೆ. ಯಾಕೆಂದ್ರೆ ಇವ್ರು ಮೊಬೈಲಲ್ಲಿ ಟಿವಿ ನೋಡ್ಬೇಕಲ್ಲ ಧಾರಾವಾಹಿಗಳನ್ನ ಹೆಂಗಸರು, ರಗ್ ಓದ್ಕೊಂಡು ರೂಮಲ್ಲಿ, ಅದಕ್ಕೆ ಐಕಳನ್ನ ಬೇಗ ಮಲಗಿಸ್ಬಿಡುದು, ಇವ್ರು ಓದ್ಕೊಂಡು ಇದ್ ಮಾಡುದು. ಅವೇನ್ ಮಾಡ್ತಾವೆ, ಕಿಂಡಿಲ್ ನೋಡ್ತವೆ, ನಮ್ಮವ್ವ ನೋಡ್ತಾವಳೆ ಅಂತ ಅವ್ರು ಹೋಗಿ ದಂಡಲೆ ಮನಿಕಂಡ್ ನೋಡ್ತಾವ ಅವೆ.
ಇವತ್ತು ಮಕ್ಕಳಿಗೆ ಮೊಬೈಲ್ ಇಲ್ದಲೆ ಊಟ ಮಾಡ್ತಾ ಇಲ್ಲ. ಹಿಂದಿನ ಕಾಲದಲ್ಲಿ ಚಂದಮಾಮನ್ ತೋರಿಸಿ ಹೊಟ್ಟೆ ತುಂಬ ಅನ್ನ ತಿನ್ನಿಸ್ತಿದ್ದು. ಬೇಡ ಬೇಡ ಅಂದ್ರು ತಿಂತಿದ್ದ ಅವಾಗ ಅನ್ನವ. ಏನ್ ತಿಂದದ ಹೊಟ್ಟೆ ಹಾಳ್ ನನ್ ಮಗನ ಇದ ಅನ್ನೋರು. ಈಗ ಏನ್ ತಿಗಣೆ ಗೂಡುಗ ಔಷಧಿ ಮೆತ್ತಂಗ್ ಮೆತ್ತಾರೆ, ಅವು ತಿನ್ನಲ್ಲ ಅವು. ಹಾ, ಮೊಬೈಲ್ ಕೊಟ್ಬಿಟ್ಟು ತುರುಕ್ತಾರೆ, ಅವು ತಿನ್ನಲ್ಲ ಅವು. ಅದಕ್ಕೆ ತಾಯಿಯಂತೆ ಮಗಳು, ತಂದೆಯಂತೆ ಮಗ. ತಾಯಿ ಏನ್ ಮಾಡ್ತಾಳೋ ಮಕ್ಕಳು ಅದನ್ನೇ ಕಲಿಬೇಕು. ನೀವು ಕೂಡ ಸಂಸ್ಕಾರವಂತರಾಗ್ರಿ. ಅದಕ್ಕಾಗಿ ಹೇಳ್ತಾರವ್ವ, ಆ ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಯಾಕೆಂದ್ರೆ ನೋಡಿ, ಧಾರಾವಾಹಿಗಳು ಏನ್ ಕಲ್ಸವಪ್ಪ ಅಂದ್ರೆ, ಅತ್ತೆಗೆ ಸೊಸೆ ಹೆಂಗ್ ಬೈಬೇಕು, ಸೊಸೆಗೆ ಅತ್ತೆ ಹೆಂಗ್ ಬೈಬೇಕು, ಇಬ್ರು ಸೇರ್ಕೊಂಡ್ ಗಂಡನ ಹೆಂಗ್ ಗಾಣ ಆಡಿಸ್ದಂಗ್ ಆಡಿಸ್ಬೇಕು ಅನ್ನೋದು ಕಲ್ಸವ. ನೋಡಿ, ಅತ್ತೆ ಬಾಗ್ಲಲ್ಲಿ ಕೂತಿರ್ತಾಳೆ, ಸೊಸೆ ಬೈಬೇಕು, ನೇರವಾಗಿ ಬೈಕಾಗುದಿಲ್ಲ. ಅತ್ತೆಗೆ ಪಕ್ಕದಲ್ಲಿ ಒಂದು ನಾಯಿ ಮನಗಿರ್ತದೆ, ನಾಯಿ ನೋಡ್ಕೊ ಬೈತಾಳೆ. ಅತ್ತೆಗೂ ಬೋದಂಗಾಗಬೇಕು, ಸೊಸೆಗೂ ನಾಯಿಗೂ ಬೋದಂಗಾಗಬೇಕು. ಹೆಂಗ್ ಬೈತಾಳೆ ನೋಡ್ಬೇಕು. ಥೂ, ಆಳ್ ಮಗನ್ ನಾಯಿ, ಊರ್ ನಾಯಿಗೆಲ್ಲ ಸಾವು ಬತ್ತು, ನಮ್ಮಟ್ಟಿ ಮುದ್ ನಾಯಿಗೆ ಸಾವು ಬರ್ಲಿಲ್ವಲ್ಲಮ್ಮಿ? ಹಾ, ನೋಡು, ತಿಂದು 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 ಒಳ್ಳೆ ಕೊದಾರಿ ಕುಂತಂಗ್ ಕೂತದಲ್ಲ, ಬಾಗ್ಲಲ್ಲೇ ಕೂತ್ಕ ಅರ್ತದೆ. ಥೋ, ನನ್ನ ಮಗನ ಇದಂದೆ. ಅತ್ತೆಗೆ ಹಲ್ಲು ಹಸಿಟಾಯ್ತಾ ಇರ್ತವೆ, ಈ ಮುಂಡೆ ನಾಯಿನೆಲ್ಲ ಬೈತಾ ಇರೋದು ನನ್ನಿ ಅಂತ. ಅವಳು ಹಿಂತಿರ್ಕ ಬೈಬೇಕು, ಸೊಸೆಗೆ ನೇರವಾಗಿ ಬೈಕಾಗುದಿಲ್ಲ. ಅಕ್ಕಿ ಸೋಸ್ತಾ ನಿಂತಿರ್ತಾಳೆ ಅಥವಾ ಸೊಪ್ಪು ಸೋಸ್ತಾ ನಿಂತಿರ್ತಾಳೆ. ಪಕ್ಕದಲ್ಲಿ ಒಂದು ಕೊತ್ತಿಮರಿ ಬತ್ತೆ, ಆಗ ನೋಡ್ತಾಳೆ, ಬೈತಾಳೆ ನೋಡ್ಬೇಕು ಕೊತ್ತಿ ಬೋದಂಗೆ. ಹಾ ಹಾ ಹಾ. ಯಾವ ಹಾಳ್ ಮನೇಲಿ ನಿಂತಿತ್ತೋ, ಯಾವ ಪಾಳ್ ಮನೇಲಿ ನಿಂತಿತ್ತೋ. ಅಜ್ಜೆ ಅಜ್ಜೆ ನೋಡಿ ಹೆಂಗಾಗ್ತದೆ, ಮಳ್ಳಿ ಮಳ್ಳಿ ಆಗ್ತಂಗ ಆಗ್ತದೆ ನನ್ನ ಮಗನ ಇದಿಂದೆ. ಹಾ ಹಾ. ಯಾರು ತಕೋ ಹೋಗ್ದೆ ನಿಂತಿದ್ರೇನೋ. ನನ್ನ ಮಗನಿಗೆ ಹೇಳ್ದೆ, ನನ್ನ ಮಗನೇ ಬೇಡ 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 ಅಂತ, ಕೆಂಚ್ಕದೆ ಬೆಳಗದೆ ಅಂತ ಹಿಡ್ಕೊ ಬಂದವನಿದ. ಓ, ನನ್ನ ಮಗನಂದೆ, ಕಣ್ಣು ಬಿಡ್ಬೇಡ, ಕಣ್ ಮೀಟ್ ಹಾಕ್ಬಿಡ್ತೀನಿ ಅಂತಾಳ ಅವಳು. ಇಬ್ರು ನೋಡ್ಕೊಂಡ್ ಮಗ ಗದ್ದೆ ತಕ ಹೋಗಿದ್ ಬರ್ತಾನೆ, ಅವನ್ಗೂ ಹೇಳ್ನಾರ ಹೆಂಡ್ತಿಗೂ ಹೇಳ್ನಾರ, ಅತಕ್ ತಿರಿಕ ಬೈತಾನೆ. ನಮ್ಮ ಹಟ್ಟಿಲಿ ಎರಡು ಹೆಗ್ಗಣ ಸೇರ್ಕೊಂಡವೆ, ಸೊಸೈಟಿ ಅಕ್ಕಿ ತಂದು ತಂದು ಹಾಕ್ತೀನಲ್ಲ, ತಿಂದು ತಿಂದು ಟಗರ್ ಕುಣ್ದಂಗ್ ಕುಣಿತಾವೆ ಅಂತ. ಹಿಂಗೆ ಒಬ್ಳು ಧಾರಾವಾಹಿ ನೋಡಿ ನೋಡಿ ಗಂಡನ್ ಬಿಟ್ಟು ಎತ್ತಾಗ ಹೋಯ್ತಿರ್ಲಿಲ್ಲ. ಯಾವ ಲವ್ ಇಲ್ಲ ಏನೂ ಇಲ್ಲ, ಅನುಮಾನ ನಿನ್ನಂಗೆ. ಯಾವಳ್ನಾರ ಕರ್ಕೊಂಡ್ ಪಿಕ್ಚರ್ ಕೊಂಡೋಯ್ತಾನೆ ಅಂತ ಅವಳ ಕತೆ. ಆದ್ರೂ 15 ದಿನ ತವ್ರ ಮನೆಗೆ ಹೋಗ್ಬೇಕು, ಗಂಡನ ಒಬ್ಬನೇ ಬಿಟ್ಬಿಟ್ಟು ಹೋಗ್ ಭಯ ಅವಳಿಗೆ. ಯಾಕೆ? ನಿನ್ನಂಗೆ ದೊಡ್ಡ ಚೆಂಗ್ಲು ಅಂತ. ಮಗನ ಕರೆದ್ಲು, ನಿಮ್ಮ ಅಪ್ಪ 15 ದಿನ ಎಲ್ಲಾರ ಹೋದನ್ ನೋಡ್ಕೋ, ನೀ ಸ್ಕೂಲ್ಗೆ ರಜಾ ಹಾಕು, ಏನಾರ ಕೆಳಗ್ಲಟ್ಟಿ ಆ ಸುಶೀಲರ್ ಮನೆ ಚರ್ಕೆ ಏನಾರ ಓದ್ಗಿದ್ರೆ ಹೇಳು, ಬಂದೇಟ್ಗೆ ನನ್ನ ಮಗನ ಇದನಿಗೆ ಕಿತ್ತು ಮಡಗ್ಬಿಡ್ತೀನಿ ಅಂದ್ಲು. ಮೀಸೆಯ ದಪ್ಪಾಗ್ಬಿಟ್ಟಿದ್ದ ಅದಕ್ಕೆ ಕಣ ಬಾರ್ಸು ಸುಮ್ಮನೆ. ತವ್ರ ಮನೆಗೆ ಹೋದ್ಲು, ಹೋದ ಅರ್ಧ ಗಂಟೆಗೆ ಗಂಡನ್ ಫೋನ್ ಮಾಡಿದ್ಲು. ರೀ ಎಲ್ಲಿದ್ದೀರಿ ಅಂದ್ಲು. ಮನೇಲಿ ಇವ್ನಿ ಅಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಟಿವಿ ನೋಡ್ತಾವ್ನಿ ಅಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡೋನಿ ಅಂದ. ನಮ್ಮನೆ ಮಿಕ್ಸಿ ಸೌಂಡ್ ಮಾಡು ಅಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್. ಅರ್ಧ ಗಂಟೆ ಬಿಟ್ಕೊಂಡು ತಿರುಗಿ ಫೋನ್ ಮಾಡಿದ್ಲು. ಎಲ್ಲಿದ್ದೀರಿ ಅಂದ್ಲು. ಮನೇಲಿ ಇವ್ನಿ ಅಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಪೇಪರ್ ಓದ್ತಾವ್ನಿ ಅಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡೋನಿ ಅಂದ. ಇನ್ನೊಂದ್ಸಾರಿ ಮಿಕ್ಸಿ ಸೌಂಡ್ ಮಾಡು ಅಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್ ಅನ್ನಿಸ್ತು. 15 ದಿನಗಟ್ಲು ಇದೇ ಕೆಲಸ. ಎಲ್ಲಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಮಿಕ್ಸಿ ಸೌಂಡ್ ಮಾಡಿ. ಎಲ್ಲಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಮಿಕ್ಸಿ ಸೌಂಡ್ ಮಾಡಿ. 15 ದಿನ ಆಯ್ತು, ತವ್ರ ಮನೆಯಿಂದ ಗಂಡನ ಮನೆಗೆ ಬಂದ್ಲು, ಗಂಡ ಮನೇಲಿಲ್ಲ. ಮಗ ಮಾತ್ರ ಜಗಲಿ ಮೇಲೆ ಕಾಲಲ್ಲಾಡಿಸ್ತಾ ಕೂತವನೆ. ಎಲ್ಲ ನಿಮ್ಮ ಅಪ್ಪ ಅಂದ್ಲು. ಗೊತ್ತಿಲ್ಲ ಕಣ್ ಮಮ್ಮಿ, 15 ದಿನ ಆಯ್ತು ಮಿಕ್ಸಿ ತಕೊಂಡು ಹೋದ, ವಾಪಸ್ ಬಂದಿಲ್ಲ ಅಂದ ಅವನು.
ಇವಳನ್ ಕಂಡವಳೆ ನಮ್ಮಟಿಲೆ ಆಡಿಸ್ತಾವನೆ ಅಂತ. ಅವನು ಎಲ್ಲಿ ಕರೆಂಟ್ ಎಲ್ಲೆಲ್ಲಿ ಸಿಗ್ತದೋ ಅಲ್ಲೆಲ್ಲೇ ಪ್ಲಗ್ ಹಾಕ್ಬಿಟ್ಟು ನಿಂತವನು ಅವನು. ಗಂಡಾನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಸಿಯವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ, ಗಂಡನೆಂದರೆ ಮನೆಯ ದೇವರು ಕಾಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಅರಿಶಿಣ ಕುಂಕುಮ ನಿನಗೊಂದು ಸ್ಥಾನವವ್ವ, ಅರಿಶಿಣ ಕುಂಕುಮ ನಿನಗೊಂದು ಸ್ಥಾನವವ್ವ. ಆ ಸ್ಥಾನ ಹೋದ ಮೇಲೆ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಯಾವ್ದವ್ವ? ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ತಾಯವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ. ಆ ಬಳೆ ಹೋದ ಮೇಲೆ, ಆ ಬಳೆ ಹೋದ ಮೇಲೆ ಬಾಳೆಗೋಳು ಕೇಳವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ.
ಮಂಡ್ಯ ಕೂದಲ ಮೇಲೆ ಮಲ್ಲಿಗೆ ಹೂದಂಡೆ, ಮಂಡ್ಯ ಕೂದಲ ಮೇಲೆ ಮಲ್ಲಿಗೆ ಹೂದಂಡೆ, ಆ ದಂಡೆ ಹೋದ ಮೇಲೆ, ಆ ದಂಡೆ ಹೋದ ಮೇಲೆ ನೀ ಮುಂದೆ ಕಾಣುವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ.